ಹೆಂಗ್ರಿಪ್ಪ ಅದು?
ಸರಸ್ವತಿ ಒಂದು ವರ್ಷದಿನ ದುಡ್ದತ್ತೆ ನಮ್ಮ ಲಕ್ಷ್ಮಿ ಬರೇ ಒಂದು ಕ್ಷಣದಾಗ.
ಹಾ ಹಾ ಹೆಂಗ ಕೊಡ್ತಾಳ ಅನ್ನೋದು ಹೇಳೋದ.
ಒಂದು ವರ್ಷ ಏನ ದುಡ್ದಿರ್ತಾಳ ಸರಸ್ವತಿ, ಬರೇ ಒಂದು ಕ್ಷಣ ಬೇಕು ನಮ್ಮ ಲಕ್ಷ್ಮಿಗೆ.
ಹಾ ಹಾ ಹೌದು, ಹೆಂಗ್ರಿಪ್ಪ ಅದು?
ಕೇಳ ಹೆಂಗ
ಹೆಂಗ್ರಿಪ್ಪ ಅದು?
ಈ ಹಳ್ಳೂರ ಮೂಡಲಗಿ ಗುರ್ಲಾಪುರ ಮೂರೂರ ಸೀಮೆ ಒಳಗ
ಹಾ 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 ನೆಲೆಸಾಳಲ್ರಿಪ್ಪ ತಾಯಿ.
ಲಕ್ಷ್ಮೀ ದೇವಿ ನೆನೆದಾಳ.
ಹೌದು.
ಹೌದಾ?
ಹಾ ಹಾ
ಈಗ ಸುಮಾರು ಒಂದ ಹದಿನೈದು ವರ್ಷದ ಹಿಂದ ಸಿದ್ದೇಶ್ವರ ಅಪ್ಪಾಜಿ ಅವರು ಮೂಡಲಿಗೆ ಬಂದಿದ್ರು ಪ್ರವಚನ ಹೇಳಕ್.
ಏನಾಗಿತ್ರಿಪ್ಪ? ಹೌದು ಹೌದು. ಹಾ ಹಾ ಹಾ
ಹಂಗ ಮೂಡಲಗಿ ಪಟ್ಟಣದೊಳಗ ಶಿವೋದರಂಗನ ಮಠದಾಗ ಶ್ರಾವಣ ಮಾಸದಾಗ ಒಂದು ತಿಂಗಳ ಪ್ರವಚನಕ
ಹಾ ಹಾ
ಪ್ರವಚನ ಹೇಳಿ ಮಾನವರಿಗೆ ವಿದ್ಯಾದಾನ ಮಾಡೋ ಸಲುವಾಗಿ ಸ್ವಾಮಿಗಳನ್ನ ಕರೆಸಿದ್ರು.
ಹಾ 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 ಹೇ ಕರ್ಸಿರಲ್ರಿಪ್ಪ
ಅಲ್ಲಿ ಬಂದವ್ರು ಯಾರ? ಸಾಕ್ಷಾತ್
ಪರಮೇಶ್ವರ.
ಕೈಲಾಸದಿಂದ ಪಾರ್ವತಿ ಗಂಡ ಪರಮೇಶ್ವರ ಬಂದಿದ್ದ.
ಹಾ ಹಾ
ಪಾರ್ವತಿ ಅಂದ್ಲು, ಏನೇನ್ರಿ ನಾಳೆ ಏನೇನ್ ಕೆಲಸ ಅಂದ್ಲು.
ಹಾ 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 ಹೌದು
ನಮ್ಗತ್ತೇನ ಅವ್ರದ್ದು ನಾವ್ ಹೆಂಗ್ ಮಾತಾಡ್ತಿಲ್ಲ, ಗಂಡ ಹೆಂಡತಿ ನಾಳೆ ಹೆಂಗ ಏನೇನ ಏನ್ ಮಾಡ್ಬೇಕು.
ಹೌದು ಹಾ ಹಾ
ಅವ ಪಾರ್ವತಿ ಅಂದ್ಲು, ಭಗವಂತ ನಾಳೆ ಏನೇನ್ ಹೊರೆ ಅಂದಾಗ,
ಹಾ ಹಾ ಏನ್ ಹೇಳ್ತಾನ್ರಿಪ್ಪ ಪರಮಾತ್ಮ?
ನಾಳೆಯಿಂದ ಒಂದ್ ತಿಂಗಳು ನನಗೆ ಮೂಡ್ಲಿಗೆ ಪ್ರವಚನ ಅದ,
ಪ್ರವಚನ ಕೇಳ್ಯಾರ, ಪ್ರವಚನ ಹೋಗಾವದೀನಿ.
ಊರ ಮಂದಿಗೆ ಉದ್ಧಾರ ಮಾಡಿ ಅವರಿಗೆ ಬುದ್ಧಿ ಹೇಳಿ ಅವರಿಗೆ ವಿದ್ಯಾದಾನ ಮಾಡಿ ಬರಾಮದಿನಿ.
ಹೌದು ಹೌದು ಹೌದು. ಹಾಗೇನ್ ಹೇಳ್ತಾಳ ಪಾರ್ವತಿ?
ಪಾರ್ವತಿ ಅಂದ್ಲು, ಕೈಲಾಸ ಬಿಟ್ಟು ಸುಳ ಹೋಗ್ಬೇಡ, ಏನ್ ಹೇಳ್ರು ಕೇಳುವಂತ ಮಂದಿಲ್ಲ ಅಲ್ಲಿ, ನೀ ಹೋಗ್ಬೇಡ ಅಂದ್ಲ.
ಹಾ ಹಾ ಒಟ್ಟ ಹೋಗ್ಬೇಡ ಅಲ್ಲಿ ಮೂಡಲಿಗೆ.
ಅವಾಗ ಪರಮಾತ್ಮ ಅಂದ, ನಾವೊಮ್ಮೆ ಹೋಗಿ ಅವರಿಗೆ ಕೈ ಹಚ್ಚಿನಂದ್ರ ಅವ್ರ ಮೈ ಹಚ್ತಾರ, ನನ್ನ ಆಶೀರ್ವಾದ ಅವ್ರಿಗೆ ಆಯ್ತು ಅಂತಂದ್ರ ಅವ್ರು ಉದ್ಧಾರ ಆಗ್ತಾರ, ಅವ್ರ ಜನ್ಮ ಪಾವನ ಆಗ್ತದ, ಅವ್ರ ಜನ್ಮ ಪವಿತ್ರ ಆಗ್ತದ.
ಹಾ ಹೌದು ಹೌದು.
ನಾ ಮೂಡಲಿಗೆ ಊರಿಗೆ ಉದ್ಧಾರ ಮಾಡಕ್ ಹೊಂಟೀನಿ ಅಂತಂದ.
ಹಾ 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 ಹಾ
ಅವಾಗ ಪಾರ್ವತಿ ಅಂದ್ಲು, ಇದನ್ನೆಲ್ಲ ಬಿಡು, ನಾನು ನಿನ್ ನೋಡಿನಿ, ಇದು ಕೆಲಸ ಆಗೋ ಮಾತಲ್ಲ, ನಿನಗೆ ಸುಮ್ಮ ಸರಿ ಅಂದ್ಲು.
ಹಾ ಹಾ ಹೌದು.
ಏ ಇಲ್ಲ, ನಾ ಹೋಗವನೇ ಅಂದ.
ಹೋಗಾವಣ ವಿದ್ಯಾದಾನ ಮಾಡಿ ಬರಾವಣೆ.
ವಿದ್ಯಾದಾನ ಮಾಡಿ ಅವರಿಗೆ ನೀಡಿ ಬರಾಮದಿನಿ ಅಂತಂದಾಗ, ಇರ್ಲಿ ನೋಡೋಣ ಅವ್ರನ್ನ ಶುದ್ಧ ಮಾಡಿ ಬರ್ತೀಯ ಅಂದ್ಲು.
ಹಾ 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 ಹಾ
ಏ ಶುದ್ಧ ಮಾಡೇ ಬರ್ತೀನಿ ಅಂದ.
ಹಾ ಹಾ ಹೌದು.
ಎರಡು ದಿನ ಟೈಮ್, ಬರೇ ಶ್ರಾವಣದಾಗ ಒಂದು ತಿಂಗಳಾದ್ರೆ ಸಾಕು, ಅವ್ರನ್ನ ಶುದ್ಧ ಮಾಡಿ ಬರ್ತೀನಿ ಅಂದ.
ಹಾ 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 ಹಾ
ಆಯ್ತು, ನೀ ಇಪ್ಪತ್ತೊಂಬತ್ತು ದಿನ ಅವ್ರಿಗೆ ಏನೇನು ಕೊಡ್ತೀವಿ ಕೊಡು, ಕಡೆಗೆ ಮೂವತ್ತನೇ ದಿವಸ ಒಂದ ದಿವಸ ನನಗೆ ಟೈಮ್ ಕೊಡು ಸಾಕಂದ್ರೆ.
ಒಟ್ಟ ಒಂದು ತಾಸು ಕೊಟ್ಟ ಟೈಮ್ ಒಟ್ಟ.
ಒಂದು ದಿವಸ ಬೇಡ, ಬರೇ ಒಂದು ತಾಸು ಕೊಡಂದ್ಲು.
ಹಾ ಹೌದು.
ಇವ ಪ್ರವಚನಕ್ಕೆ ಮೂಡಲಿಗೆ ಬಂದ. ಒಂದ ದಿನ ಪ್ರವಚನ ಸುಬೋಧರಂಗನ ಮಠದಾಗ ಚಾಲೂ ಆತು. ಐದು ನೂರು ಜನ ಕೂಡ್ತು.
ಹೌದು.
ಎರಡನೇ ದಿವ್ಸಕ್ಕೆ ಸಾವಿರ ಜನ ಕೂಡ್ತು. ಮೂರನೇ ದಿವ್ಸಕ್ಕೆ ಹದಿನೈದು ನೂರು ಜನ, ನಾಲ್ಕನೇ ದಿವಸಕ್ಕೆ ಎರಡು ಸಾವಿರ ಜನ, ಎಂಟು ದಿನ ಹೋಗ್ಬಿಡೋದು ಸುತ್ತಮುತ್ತ ಹತ್ತು ಹಳ್ಳಿ ಜನ ಪ್ರವಚನ ಕೇಳಾಕ ಬರಾಕತ್ತು.
ಹಾ ಹಾ. ಹಾ ಹಾ ಕೂಡ್ತಲ್ರಿಪ್ಪ. ಹಾ ಹಾ.
ಶಿವಬೋಧರಂಗನ ಮಠದಾಗ ಜಾಗ ಸಾಲಿಲ್ಲ, ಎಸ್ ಎಸ್ ಆರ್ ಕಾಲೇಜ್ ಗ್ರೌಂಡ್ದಾಗ ಓದ್ಬಿಟ್ರು. ಮತ್ತೆ
ಹೌದು.
ಅಲ್ಲಿ ಚಾಲು ಆಯ್ತು, ಪ್ರವಚನ ನಡೀತು. ಸುತ್ತಮುತ್ತ ಹತ್ತು ಹಳ್ಳಿ ಮಂದಿ ಬರೋದು. ಏನು ಸ್ವಾಮಿಗಳು ಬಂದಾರ, ಏನು ಹೇಳ್ತಾರ, ಹೊಟ್ಯಾಗ ಒಂದು ಹಲ್ಲಿದ್ರು ಕರಗಬೇಕು, ನಮ್ಮ ಜನ್ಮ ಪಾವನ ಆಯ್ತು, ನಮ್ಮ ಜನ್ಮ ಪವಿತ್ರ ಆಯ್ತು, ಹಿಂಗೆಲ್ಲ ಮಾತಾಡಕತ್ತು.
ಹೌದು. ಏನ್ ಹೌದು.
ಇಪ್ಪತ್ತೊಂಬತ್ತು ದಿನ ಮುಗೀತು. ಯವ್ವ ಮಾತಾಡಬೇಡ್ರಿ ತಾಯಿ, ಯವ್ವ ಹಲ್ಲೂರವ್ವ ಲಸ್ಮಾಕ ಮಾತಾಡಬೇಡವ, ನಾನು ಲಸ್ಮಂದ ಮಾತಾಡಕತ್ತೀನಿ.
ಹಾ ಹಾ ಹಾ. ಇರ್ಲಿ ಇರ್ಲಿ.
ಇಪ್ಪತ್ತೊಂಬತ್ತು ದಿನ ಮುಗೀತು. ಮೂವತ್ತನೇ ದಿವಸ ಬತ್ತು.
ಹಾ ಹಾ. ಹಾ.
ಆ ಚಂಚಾನ ಹೊತ್ತಗಾದ್ರು ಸಂಜೆ ಹೊತ್ತ, ಸಂಜೆ ಏಳು ಹಿಡ್ಕೊಂಡು ಒಂಬತ್ತು ಗಂಟೆ ತನಕ ಎರಡು ತಾಸು ಪ್ರವಚನ ಹೇಳ್ತಿದ್ರು.
ಹೌದು.
ಸಂಜೆ ಏಳು ಗಂಟೆಗೆ ಎಲ್ಲಾ ಮಂದಿ ಎಸ್ ಎಸ್ ಆರ್ ಕಾಲೇಜ್ ಕಟ್ಟೆ ಓಡ್ತಿತ್ತು. ಗಂಡು ಮಕ್ಕಳಂತೆ ಅವ್ರು ಮೊದಲ ಚಳಿ ಏರ್ಸಿರ್ತಾರೋ, ಹೆಣ್ಮಕ್ಳು ಸಂಜೆದು ಮಾಡಿ ಅಡಿಗೆ ಮಾಡಿ ಮಕ್ಕಳಿಗೆ ಉಣಿಸಿ ಎಲ್ಲ ಹಿಂಗೆ ತೊಳ್ಯಾನ ಬಳ್ಯಾನ ಮಾಡಿ ಹೋಗ್ಬೇಕಲ್ಲ.
ಹೌದು. ಹಾ ಹಾ. ಹೌದು.
ಎಲ್ಲಾ ಮಂದಿ ಹೋಗಿತ್ತು.
ಹಾ.
ಬಡತನ ಪರಿಸ್ಥಿತಿ, ಚಂಚಾನ ಕಸ ತೆಗೆದ ಸಂಜೆ ಐದು ಗಂಟೆಕ ಉದ್ಯೋಗ ಬಿಟ್ಟು ಹೆಣ್ಮಗಳ ಅತ್ತಿ ಮನೆ ಸೊಸಿ ಹೆಣ್ಮಗಳ ಅಡಿಗೆ ಮಾಡಿ ಅವಸರ್ಲೆ ಹೋಗ್ಬೇಕಂತ ಬಾಗಿಲ ಹಾಕತ್ಲು.
ಹೌದು. ಹಾ. ಹಾ ಹಾ ಹಾ.
ಮೂವತ್ತನೇ ದಿವಸಕ್ಕೆ ಸಂಜೆ ಏಳು ಗಂಟೆಗೆ ಮುದುಕಿ ಬತ್ತು.
ಬತ್ ನೋಡ ಮುದುಕಿ ನಮ್ಮದು.
ಏನು ಮುದುಕಿ ಬಂದು ಮೂಡ್ಲಿಯ ಕಾಲು ಇಡ್ತು.
ಹಾ ಹಾ.
ಎಲ್ಲಾ ಮಂದಿ ಎಸ್ ಎಸ್ ಆರ್ ಕಾಲೇಜ್ ಗ್ರೌಂಡ್ದಾಗಿತ್ತು.
ಹಾ ಹಾ.
ಈ ಹೆಣ್ಮಗಳ ಮನೆ ಮುಂದೆ ಹೋತು. ತಲ್ಯಾಗ ಹಂಜಿ ಬುಟ್ಟ್ಯಾಗಿದ್ದು ಬೆಲ್ಲದ ಕೂದ್ಲ, ಕೈಯಾಗ ಒಂದು ಬಡಗಿ, ಮೇ ಎಲ್ಲ ನಡಗ್ತಿತ್ತು.
ಹೌದು. ಹೌದು.
ಯವ್ವ ಮಗಳ ಬಾಯಿ ಆರ್ಯದ, ಒಂದ್ಸರಿ ನೀರು ಕೊಡು ಹೊತ್ತು ಮುದುಕಿ.
ಮಗಳ ಹೌದು.
ಅಯ್ಯ ಅಲ್ಲೇ
ಅಯ್ಯ. ಹಾ.
ನೀನ ಕುಡಿ ಅನ್ನೋದು ಯವ್ವ, ನೀರಂದ್ರೆ ಕಿವಿಲಿ ಕೇಳಬಾರ್ದ ನನ್ನ ಮಗಳ, ಒಂದ್ ಚರಿಗೆ ತಂದು ಕೊಡು.
ಹಾ ಹಾ ಹಾ.
ಏ ಮಾತಾಡ್ಬೇಡ್ರಿ,
ಹಾ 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 ಹಾ. ಹೌದು.
ಒಂದು ಚರಿಗೆ ಕೊಡಿವ, ನೀರಂದ್ರೆ ಕಿವಿಲಿ ಕೇಳಬಾರ್ದು ಅಂತಂದಾಗ ಕುಶನ ಬಗಲಾಗ ಎತ್ಕೊಂಡ್ಲು.
ಹಾ ಹಾ ಹಾ.
ಅವಸರ್ಲಿ ಬಾಗಲ ತೆಗೆದು ಒಳಗ್ ಹೋಗಿ ಆ ಚೆರಿಗೆ ಸಿಗ್ಲಿಲ್ಲ.
ಹಾ.
ಒಂದ್ ಎರಡ್ ಲೀಟರ್ದ ಒಂದು ಗುಂಡೆ ಇತ್ತು, ಗುಂಡೆದಾಗ ನೀರ್ ತಂದ ಆ ಮುದುಕಿ ಕೈಯಾಗ ಕೊಟ್ಲು.
ಹೌದು.
ಅಯ್ಯ ನೀ ಕುಡಿದು ಇಲ್ಲೇ ಕಟ್ಟಿ ಮ್ಯಾಗ ಇಡೋದನ್ನ, ನಾ ಪ್ರವಚನಕ್ಕೆ ಟೈಮ್ ಆಕೈತಿ ಹೊಕ್ಕನು ಅಂದ್ಲು.
ಹಾ. ಹಾ. ಹೌದು.
ಯವ್ವ ಊರು ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ, ನಾ ಯಾವ್ರಕ್ಕೆ ಅನ್ನೋದು ಗೊತ್ತಿಲ್ಲ, ಗುಂಡೆ ಹೋಯ್ತು ಮುದುಕಿ ಬೇಡವ್ವ, ನೀರು ಕುಡಿತಾಕ ನಿಲ್ಲು, ನಿನ್ನ ಗುಂಡೆ ಇಟ್ಟು ನೀ ಹೋಗು ಅಂದ್ಲು.
ಹಾ. ಹಾ ಹಾ. ಹೌದು.
ಹೆಣ್ಮಗಳ ನಿತ್ತಲು.
ಹಾ.
ಮುದುಕಿ ಗುಂಡೆ ನೀರು ಕುಡಿಬೇಕಂತ ಬಾಯಿಗೆ ಹೆಚ್ಚು ಒಂದು ಗುಟ್ಟಕ್ಕೆ ಕುಡ್ದ.
ಕೊಡದ.
ಹಂಗೆ ಹೆಣ್ಮಗಳ ಕೈಯಾಗ ಗುಂಡೆ ಕೊಟ್ಟಲು. ಗುಂಡೆ ಅದವು ಕೋಪಾರ ಗುಂಡೆ ಹೋಗಿ ಬಂಗಾರದ ಗುಂಡೆ ಆಗಿಬಿಡ್ತು.
ಹಾ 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 ಹಾ.
ಏನು ಬಂಗಾರದ ಗುಂಡೆ ಆತು, ಹೆಣ್ಮಗಳ ಕಣ್ಣು ಕೆಂಪಗದು.
ಅಯ್ಯ, ನೀನ ನೀರು ಕುಡ್ದಾಕಿ.
ಅವ್ವ ಒಂದು ದೊಡ್ಡದರೆ ಕೊಡ್ಲಿಲ್ಲ ಯವ್ವನ
ಹೌದು.
ಅಂದ್ಲು.
ಹಾ ಹಾ.
ಅಯ್ಯೇ ಅಂದ್ಲು, ಇಲ್ಲೇನ್ ಮಾಡ್ತಿ ಅಂಗಳಾಗ ಒಳಗ ಬಾ ಅಂದ್ಲ.
ಹಾ ಹಾ. ಒಳಗ ಬರ ಈ ಹಡ್ಡೆ ಗಡಕ ಹಚ್ಚಕ್ಕೆ.
ಒಳಗ ಬಾ ಆಯಿ ಅಂದ್ಲು. ಮುದುಕಿ ಬಡಿಗೆ ಹೊತ್ತ ಒಳಗ.
ಹೌದು.
ಏನು ಮುದುಕಿ ಒಳಗ್ ಹೋತು, ಯವ್ವ ಕೈ ಮುಗಿತೀನಿ ಇಲ್ಲೇ ಕುಂಡ್ರ ಅಂದ್ ಮುದುಕಿಗೆ ಊಟಕ್ಕೆ ಹಾಕಿ ಇನ್ನು ಹಾದಿಗಿದಿತ್ತು ಮುದುಕಿ ಅಂದು ಬಾಗಿಲ ಹಾಕೊಂಡು ಹೊರಚಿಲ್ಕ ಬಡ್ದ ಎಸ್ ಎಸ್ ಆರ್ ಕಾಲೇಜ್ಗೆ ಹೋದ್ವು.
ಹಾ ಹಾಕಿ ನೋಡ್ ಪದಗದ.
ಹೆಣ್ಮಕ್ಳು ಐದು ನಿಮಿಷನಾಗ ಎಲ್ಲ ಕಡೆ ಫೋನ್ ಹೋಗಿಬಿಡ್ತಾವ.
ಹೌದು.
ಹಿಂಗೆ ಹಿಂದಿನ ಮಾರಿ ಡುಬ್ಬ ಕೆದರದು ಇದನ್ನೇನು ಸುಡ್ತಿ ಬಾ ಬಾವನ, ಮುದುಕಿ ಬಂದೈತಿ ಬಾ, ಹಿಡ್ದದೆಲ್ಲ ಬಂಗಾರ.
ಇದೇ ನಮ್ಮ ಅಕ್ಕ ಮಾತಾಡಿದ್ರು ಹಂಗ. ಹಾ
ಏನು ಒಬ್ರು ಕೇಳು ಇಬ್ಬರು ಕೇಳು ಇಬ್ಬರು ಐದು ನಿಮಿಷದಾಗ ಒಬ್ರು ನಮ್ಮ ಅವ್ವಗಳಿಲ್ಲ, ಗಡಿಯಾಗಳು ಅಟ್ಟ ಕೂತಿದ್ದು.
ಇವೆಲ್ಲ ಗಪ್ಪ.
ಎಲ್ಲ ಗಪ್ಪ ಆಗಿರು. ಅಯ್ಯ ನನ್ನ ಮನೆಗೆ ಬಾ, ಅಯ್ಯ ನಿನ್ನ ಮನೆಗೆ ಬಾ, ಅಯ್ಯ ನನ್ನ ಮನೆಗೆ ಬಾ, ನಿನ್ನ ಮನೆಗೆ ಬಾ. ಬಾಗಲಕ್ಕೆ ಕೈ ಹಚ್ಚು, ಹೊರಸಲಕ್ಕೆ ಕೈ ಹಚ್ಚು, ಮಂಚಕ್ಕೆ ಕೈ ಹಚ್ಚು, ಹಂಡಕ್ಕೆ ಕೈ ಹಚ್ಚು, ನನ್ನ ಕೊಡಕ್ಕೆ ಕೈ ಹಚ್ಚು.
ಆಯಿ
ಯವ್ವ ಏನ್ ಹೇಳಿದೆ ನಮ್ಮ ಮುದುಕಿ ಸುದ್ದಿ.
ಆಯಿ
ಏನು ಊರು ತುಂಬ ಹೆಣ್ಮಕ್ಳೆಲ್ಲ ಮೆಟ್ಟು ಹೋದ್ರು ಮುದುಕಿ ತಿರುಗಾಡಕ್ ನಮ್ಮ ಕೈಲಿ ಹೋಗತ್ತೇಳಿ ಇವ್ರು ಈ ಬಿಜೆಪಿ ಕಂಪನಿ ಅವ್ರು ನೋಡ್ರಿ ನಮ್ಮ ಕೈಲಿ ಕಾಣವಾಳ.
ಹಾ ಏನ್ ಕಾಣವಲ್ಲ.
ಇವರು ಸಣ್ಣ ಚಾಲಿ ಹಿಡ್ಕೊಂಡು ಮನೆ ಕಡೆ ಬಂದ್ರೆ ಯಾಕ ನನಗೆ ಹೇಳಲ್ಲ, ಏ ಆ ಬಾವ ನೀನು ಸುಡ್ತಿ ಬಾರ ಬೇಡಿದು ಕೊಡುವಂತ ಮುದುಕಿ ಬಂದೈತಿ.
ಹೌದು.
ಇವರು ಎಲ್ಲಾರು ಕಿತ್ರ, ಇವರು ಎಲ್ಲಾರು ಕಿತ್ರು.
ಹೌದಾ? ಹಾ ಹಾ
ಸ್ವಾಮಿಗಳ ಪ್ರವಚನ ಹೇಳಾಕ ವೇದಿಕೆ ಮ್ಯಾಗಿದ್ರು.
ಹಾ ಹಾ
ಗೌಡ ಗೌಡನ ಹ್ಯಾಂತಿ ಅಟ್ಟ ಹೋದ್ರು. ಗೌಡನ ಹ್ಯಾಂತಿ ಎಲ್ಲ ಹೆಣ್ಮಕ್ಳು ಹೋಗ್ಯಾರ ಅಂದ್ರೆ ನೋಡ್ಬೇಕಂತಂದ ಗೌಡನ ಹ್ಯಾಂತಿ ಓಡಿ ಬಂದ್ಲು.
ಆಕೆ ತುಡುಗ್ಲಿ ಬಂದಳ.
ಆ ಬಂದ್ಲು.
ಹಾ
ಗೌಡ ಸ್ವಾಮಿ ಇಬ್ಬರ ವೇದಿಕೆ ಮ್ಯಾಗಿದ್ರು.
ಹೌದು.
ಮತ್ ಗೌಡ ನನ್ನ ಅವ್ರಿಗೂ ಹಿಂಗೊಂದು ಕುರ್ಚಿ ಹಾಕಿ ಕುಣಿಸಿರು.
ಹಾ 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 ಹಾ
ಕುರ್ಚಿ ಹಾಕಿ ಕುಣಿಸಿರು. ಸ್ವಾಮಿಗಳ ಮಗಲ ಕೂತಿದ್ದ. ಗೌಡತ್ ಬಂದ್ಲು, ಯಾಕ್ರಿ ಎದಕ್ ಹೊಂಟ್ರಿ? ಏ ಗೌಡ್ರ ಗೌಡ್ತಿ ಏನ್ ಹೋದ ನಮ್ಮ ಊರಾಗ ಒಂದು ಮುದುಕಿ ಬಂದೈತಿ,
ಹಾ ಬಂದ್ ಹೊಕ್ಕತ್ತೇನ ಎಲ್ಲ ಬಂಗಾರ ಮಾಡೋದತ್ತಿ.
ನಮ್ಮ ಮೂಡಲಿಗೆ ದೈವ ತೆಗದೈತಿ,
ನನ್ ತವ್ರ ಮನೆ ಕಾಟ ಹಿಡಿತು, ಕಾಟ ಬಂಗಾರ ಆಗೈತಿ.
ಎಲ್ಲಾರ್ದು ಬಂಗಾರ ಆಗಿತ್ತು. ಗೌಡ ತಿಂದ್ಲು, ಅಯ್ಯೇ ನನ್ನ ಮನ್ಯಾಗಿಟ್ಟು ಕಾಲು ಹಾಕು ಅಂದ.
ಹಾ ಹೌದು.
ಯವ್ವ ನಿನ್ನ ಮನೆಗೆ ನಾ ಬರ್ಬೇಕಂದ್ರ ನಂದೊಂದು ಮಾತೈತಂದ್ರು.
ಹಾ ಬರ್ಬೇಕಂದ್ರ ಒಂದ ಏನ್ರಿಪ್ಪ ಅದು?
ಹೇಳವ್ವ ಏನು ಹೆತ್ತ ಹೇಳು.
ಹಾ ಹಾ ಗೌಡ್ತಿ
ಗೌಡ್ತಿ ನಿನ್ನ ಮನ್ಯಾಗ ನಾ ಕಾಲು ಹಾಕ್ಬೇಕಾದ್ರ ಆ ವೇದಿಕೆ ಮ್ಯಾಗ ಏನು ಬಾವ ಕೂತಾನ ನೋಡು,
ಹಾ ಹಾ ಸನ್ಯಾಸಿ
ಈ ಊರಾಗ ಅವ ಇರಬಾರ್ದು.
ನೋಡ್ಪ ದಗದ.
ಅಂದ್ರ ಈ ಊರಿಗೆ ನಾ ಬರಕಿ, ನಿಮ್ಮ ನಿನ್ನ ಮನೆಗೆ ನಾ ಬರಕಿ, ಇಲ್ಲಂದ್ರ ಇತ್ತ ಹೋಗಿ ಗೌಡ್ತಿ ಅಂದ್ಲು.
ಹೌದು. ಇತ್ತ ಹೋಗ್ಬಿಡಕಿನ
ಅದ್ನೇನು ಸುಡ್ತಿಗಪ್ಪ ನನ್ನ ಗಂಡ ಹೇಳಿ ನಾ ಕಳಿಸ್ತಾನ ಅವನು.
ಮೊದಲೇ ಕಡೆ ಪಾಸ್
ಬಿರಿ ಬಿರಿ ಗೌಡ್ತಿ ಬಂದ್ಲು. ಏ ಗೌಡ ಬರ್ರಿ ಇಲ್ಲ ನಾನು ಸೊನ್ನೆ ಮಾಡಿದ ಇನ್ನೊಂದು ಐದು ನಿಮಿಷ ಪ್ರವಚನ ಮುಗಿದ್ ಸರಳ ಬರ್ತೀವ ಏನ ಅಲ್ಲೇ ಬರ್ಲಿ ಅಂದ್ಲು.
ಗೌಡ್ರ. ಹಾ ಹಾ ಏನ? ಹೌದು.
ಮತ್ತ ಏನ್ ಮಾಡಕ್ ಬರೋದಿಲ್ಲ ನಾ.
ಸೋನ್ಯಾಗಂದ ಹೇಳಿ ಅಂತ ಕೇಳ್ಬೇಕು.
ಸೈಕಲ್ ಮೋಟ್ರ್ ತಗೊಂಡು ಏನ್ ಮಾಡೋದು, ಚಾವೆನ ಅಲ್ಲಿ ಐತಿ.
ಹೌದು.
ತೆಳಗಿಳ್ದು ಬಂದ ಏನಾಯ್ತು ಅಂದ, ಈ ಬಾವನ ಮೊದಲು ಕಲಸು,
ಹಾ ಹಾ ಮೊದಲು ಇವಳು ಕಳ್ಸಿದ್ದು ಹೇಳ್ತನು.
ಊರ್ ಮಂದಿಗೆಲ್ಲ ಸೌಕಾರಿಕೆ ಬಂದೈತಿ, ತಿಂಗಳಾತಿ ಈ ಬಾವನ ಮಾತು ಕೇಳಿ ನಮ್ಗೆ ಏನೇನು ಒಣ ಮಣ್ಣು ಸಿಕ್ಕಿಲ್ಲ.
ಹಾ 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 ಹೌದು.
ಒಂದು ತಿಂಗಳಾತ ನಮ್ಮ ಮನ್ಯಾಗ ಉಂತಾನ, ನಮ್ಮ ಮನ್ಯಾಗ ಜಳಕ ಮಾಡ್ತಾನ, ನಮ್ಮ ಮನ್ಯಾಗ ಮೊಕ್ಕೋತಾನ, ಏನ್ ಮಣ್ಣು ಕೊಟ್ಟಾನವ.
ಏನ್ ಕೊಟ್ಟ ಬಂಗಾರ ಕೊಟ್ಟ ಜನು.
ಸಂಜೆ ಏಳು ಗಂಟೆಗೆ ಮುದುಕಿ ಬಂದೈತಿ, ರಾತ್ರಿ ಏಳಕ್ಕೆ ಅನ್ಗುಡ್ದ ಒಂದು ತಾಸಿನಾಗ ಊರಿಗೆ ಊರ ಬಂಗಾರ ಮಾಡಿ ಹೋದೈತಿ.
ಹಾ ಹಾ ಹೌದು.
ಅವನು ಕಳಿಸ್ರೆ ನಮ್ಮ ಮನೆಗೆ ಬರ್ತಾನಂದಾಳಾಕಿ.
ಹೌದು.
ಮತ್ತ ಅವನು ಕಳ್ಸ ಅನ್ಗುಡ್ದ ಗೌಡನು ಕಣ್ಣು ಕೆಂಪಗದು.
ಹೌದು.
ಅಪ್ಪಗಳ ಇವತ್ತಿಗೆ ಮೂವತ್ತು ದಿನ ಆತು, ಮತ್ ನಿಮ್ದು ಏನೈತಿ ತಗೋರಿ, ಮತ್ ನಡಿಲಿ.
ನೀವು ಸಣ್ಣ ಜಾಗ ಬಿಡ್ತೀರೇನ್ರಿ?
ಅವಾಗ ಗೌಡ್ರಿಗಿಂದ ಇಲ್ರಿಪ್ಪ ಗೌಡ್ರ, ಇನ್ನೊಂದ್ ದಿನ ನಾ ಇದ್ದು ಪ್ರವಚನ ಆರತಿ ಮಾಡಿ ನಿಮ್ಮ ಮನ್ಯಾಗ ವಸ್ತಿ ಮಾಡಿ ಮುಂಜಾನೆ ಹೋಗ್ಕನು.
ಹಾ ನೋಡ ಬದಗದ.
ಅಪ್ಪೋಳ ನೀವೇನು ಜಾಗ ಬಿಡ್ಲಿಲ್ಲ ಅಂದ್ರೆ ನಾನು ಹೊತ್ಕೊಂಡು ಹೋಗಿ ಸೀಮೆ ದಾಟಿಸ್ಬೇಕಾಕೈತೆ ನಾವು.
ಹಾ ಇರ್ಲಿಕ್ಕ ಇಬ್ಬರು ಕೂಡ ಜಾಗ ಬಿಡ್ದಾಕತ್ ನಾವು.
ಅಟ್ಟ ನೋಡದ ವೇದಿಕೆ ಮ್ಯಾಗ ಹೆಂಗ ನೋಡ್ದ, ಕೈಲಾಸ ಕಡೆ ನಮ್ಮ ಮುದುಕಿ ಬಂದೈತೋ ಅನ್ನೋ,
ಹಾ ಹಾ ಹೌದು, ಕರೆ ಕರೆ.
ನಮ್ಮ ಮುದುಕಿ ಬಂದೈತೋ ಅಂದ.
ಹಾ
ಬಂದ ಬಂದ ಗೌಡ್ರ ಮನೆ ಮುಂದೆ ನಿತ್ತ ಮುದುಕಿ ಬತ್ತು ಬರಗುಡ್ದ.
ಹಾ ಹಾ
ಅವಾಗ ಮುದುಕಿ ಎತ್ತು, ಯಾವಾಗ ಗೌಡ್ತಿ ಏನ್ ಅವನ ಒಳಗ್ ಕರಿತೇವೆ, ಏನ್ ನನ್ನ ಒಳಗ್ ಕರಿತೇವೆ?
ಗೌತಿ ಹೌದು,
ಆ ಬಾವ ನೀನು ಸುಡ್ತೀಯ ಆಯಿ, ನೀ ಬಾ ಒಳಗ.
ಮೊದಲು ನೀ ಬಾ. ಹೌದು
ಹೆಂಗದವ ಅವನ ಕಾಟ ಹೆಂಗದ?
ಹೌದು,
ಒಮ್ಮೆ ಮುದುಕಿ ಕೈ ಹತ್ತು
ಆಯ್ತಪ್ಪ ಅಂತಂದ್ರ
ಬಡ್ಡಿ ಎಮ್ಮಿ ಹಿಂಡತೈತಿ, ಒಣಗಿದ ಕೊಂಡು ಚಿಗಿತೈತಿ, ಬರ್ತಾನ ಹೋಗಿ ಸೇರ್ತಾನ ಬರ್ತೈತಿ. ಹಂಗ ನಮ್ಮ ಮುದುಕಿ ಶಕ್ತಿ ಐತಿ.
ಹೌದು.
ನನ್ನ ಮಗಳ ಮಗ ಮುಂದಿನ ಪಾಳ್ಯಕ್ಕೆ ನಿಮ್ಮ ಸರಸ್ವತಿ ಏನ್ ಮಾತಾಡ್ತೀರಿ ಮಾತಾಡ್ರಿ.
ಹಾ ಹಾ ಮಾತಾಡ್ರಿ.
ಮಗಳ ಒಬ್ಬಕ್ಕೆ ಹಾಡ್ತಾ ಅಂತ ನೀವು ಹೆಮ್ಮೆ ಪಡ್ಬೇಡ್ರಿ. ಮುಂದಿನ ಪಾಳ್ಯಕ್ಕೆ ಸಸಿ ಹಾಡಕ್ಕಿದಾಳು.
ಹಾ ಹಾ ಏನ್ರಿಪ್ಪ?
ಒಂದು ಮಾತು ಹೇಳ್ತೀನಿ ನಿಮಗ. ಇಲ್ಲಿ ಮೂಡಲಗಿ ಭಾಗದೊಳಗ ಬಹಳ ರಡ್ಡ್ಯಾರ ಸಮಾಜದವ್ರು ಇದ್ದೀರಿ.
ಹಾ ಹಾ
ಯಾವ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಯಾರು ಅಂತ ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ಮಹಾನ್ ಪತಿವ್ರತ ಹೆಣ್ಣು ಮಗಳಾದ್ಲು.
ಹೌದ್, ಹೇಮರೆಡ್ಡಿ ಮಲ್ಲಮ್ಮ ಅಲ್ರಿಪ್ಪ. ಹೌದು.
ಅಂತ ಒಂದು ಮಹಾನ್ ಸುಂದರವಾಗಿರ್ತಕ್ಕಂಥ ಕ್ಯಾಲಿಯನ್ನು ಹಾಡುವವರಿದ್ದಾರೆ.
ಹಾ ಹಾ ಹಾ
ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳಬೇಕು.
ಹಾ ಹಾ ಯಾಕ್ರಿಪ್ಪ?
ಯಾಕ ಅಂತ ಕೇಳಿದ್ರ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಿನ ಗರತಿ ಹೇಳುವೇನ ಮಹಿಮ, ದರುಣಿ ಮೇಲೆ ಶಿವ ಶರಣಿ ಅನಿಸಿದಾಳ ಹೇಮರೆಡ್ಡಿ ಮಲ್ಲಮ್ಮ ಅನ್ನುವಂಥ ಕಥಾಭಾಗ ಮುಂದಿನ ಪಾಳ್ಯದೊಳಗ ಮಗಳ ಹಾಡಿದ ಮೇಲೆ ಸಸಿ ಹಾಡಕ್ಕಿದಾಳ.
ಹಾ ಹಾ ಹೌದು ಹೌದು ಹೌದು. ಹಾ
ಎಲ್ಲಾರು ಐವತ್ತೈವತ್ತು ಹಾಕ್ಬೇಡ್ರಿ, ನೂರ್ ನೂರ್ ತೆಗೆದಿಟ್ಕೋರಿ ನೀವು ಹಾಲಿನ ಬಿಲ್ನಾಗಿಂದ.
ಹೌದು.
ಹಾ, ಆ ರೊಕ್ಕ ಈ ಕಡೆ ನಮ್ಮ ಕಡೆ ಬರೋದೈತಿ, ನಮ್ಮ ರೊಕ್ಕ ಆ ಕಡೆ ಹೋಗೋದೈತಿ.
ಹಾ ಹಾ
ಬಹಳ ಚಿತ್ತಿಟ್ಟು ಕೇಳ್ರಿ ಅನ್ನುವಂಥ ಮಾತನ್ನು ಹೇಳಿ ಅಣ್ಣ ತಮ್ಮಂದಿರಿಗೆ ನಮ್ಮ ತಾಯಂದಿರಿಗೆ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನು ಹೇಳಿ ಇವತ್ತಿನ ದಿವಸ ಮಾನವನಾಗೆ ಹೊಟ್ಟೆದ ಮ್ಯಾಲ
ಹಾ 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 ವ್ಯರ್ಥ ಕಳೆಯ ಬ್ಯಾಡೋ ಕಾಲ, ಮಾನವನಾಗಿ ಹುಟ್ಟಿದ ಮ್ಯಾಲ ವ್ಯರ್ಥ ಕಳೆಯ ಬ್ಯಾಡೋ ಕಾಲ.
ಚಿಂತೆ ಬ್ಯಾಡ ಮಿಂಚಿವಾದ ಮ್ಯಾಲ
ತಾಮ ಹರಣ ಕೆಲ್ಸ ಗುರುನಾಥನ ಮೆಗಿಲ.
ಓ ಹರಣ ಕೆಂತ ಗುರುನಾಥನ ಮೆಗೆಲ.
ಮಾನವನಾಗಿ ಹುಟ್ಟಿದ ಮ್ಯಾಲ ವ್ಯರ್ಥ ಕಳೆಯ ಬ್ಯಾಡೋ ಕಾಲ. ಮಾನವನಾಗಿ ಹುಟ್ಟಿದ ಮ್ಯಾಲ ವ್ಯರ್ಥ ಕಳೆಯ ಬ್ಯಾಡೋ ಕಾಲ.
ದುಷ್ಟ ಮಂಡ್ಯದ ಮುರದನ ಹಲ್ಲ ನಂಬಿ ಬಂದವ್ರಿಗೆ ಕೊಟ್ಟಾನ ಫಲ. ಗಟ್ಟಿ ಮಂಡ್ಯದ ಮುರದನ ಹಲ್ಲ ನಂಬಿ ಬಂದವ್ರಿಗೆ ಕೊಟ್ಟಾನ. ಹಿಂಗಾಕೈತಿ ನೋಡಿ ದುಸ್ ಮಾರ್ಯಾನ. ಹೌದು, ಬೀರ ದೇವರ ಇಟ್ಟ ಬೆನ್ನ
ಮಾನವನಾಗೆ ಹೊಟ್ಟೆದ ಮ್ಯಾಲ ವ್ಯರ್ಥ ಕಳೆಯಬ್ಯಾಡೋ ಕಾಲ. ಮಾನವನಾಗೆ ಹೊಟ್ಟೆದ ಮ್ಯಾಲ ವ್ಯರ್ಥ ಕಳೆಯಬ್ಯಾಡೋ ಕಾಲ.
ಬಂಡರ ಕೊಟ್ಟಿದ ತಂದಾನ ಜಲ
ಸತ್ಯನ ಗುರುವಿನ ತೊಳೆದಾನ ಕಾಲ. ಚಟನ ಚೀರ ತಿನ್ನತಾನೋ
ಊಟಕ ಬೇಕು ನನಗ ಹುಲಿ ಹಾಲ,
ಊಟಕ ಬೇಕು ನನಗ
ಹುಲಿ ಹಾಲ.
ಮಾನವನಾಗೆ ಹೊಟ್ಟೆದ ಮ್ಯಾಲ ವ್ಯರ್ಥ ಕಳೆಯ ಬ್ಯಾಡೋ ಕಾಲ. ಮಾನವನಾಗೆ ಹೊಟ್ಟೆದ ಮ್ಯಾಲ ವ್ಯರ್ಥ ಕಳೆಯ ಬ್ಯಾಡೋ ಕಾಲ.
ಗುರುವಿನಿಂದ ಇದ್ದಾರೆ ಬಲ
ತರುಣ ವರ್ಷವಿನ ಹುಲಿ ಹಾಲ.
ಬೇರ ದೇವರ ಎದ್ದ ಬೆಲ್ಲ ಮ್ಯಾಲ
ಬಲರ ಚೇಲ ಜಾಡೆ ಹೆಗಲ ಮ್ಯಾಲ, ಓ ಬಲರ ಚೇಲ ಜಾಡೆ ಹೆಗಲ ಮ್ಯಾಲ.
ಮಾನವನಾಗೆ ಹುಟ್ಟೇನ ಮ್ಯಾಲ ಭರತ ಕಳೆಯ ಬ್ಯಾಡೋ ಕಾಲ. ಮಾನವನಾಗೆ ಹುಟ್ಟೇನ ಮ್ಯಾಲ ಭರತ ಕಳೆಯ ಬ್ಯಾಡೋ ಕಾಲ. ಜ್ಯೋತಿ
ನಮ್ಮದು ಬೆಳಗಾವ ಜಿಲ್ಲಾ ಶಕ್ತಿಯ ತರ ಸಾಕಾಗಿಲ್ಲ.
ಬಂದ ಕಟಕ ಮಾಡತಾಳ ಬೈಲ
ಸತ್ಯನ ಬರದನು ಏ ಚಾಲ, ಅರೆ ಸತ್ಯಣ್ಣ ಬರದನು ಏ ಚಾಲ.
ಆ ಆ